Hi all, welcome back to another vlog. ಇವತ್ತು ಸಂಡೇ ಆಯಿತಾ? ಹಾಗೆ ಇವಾಗ ಫಂಕ್ಷನ್ ಇದೆ ಒಂದು ಕೆಮ್ಮಾರ ಉಪ್ಪಿನಂಗಡಿಯಲ್ಲಿ. ಮೊನ್ನೆ 1 ತಾರೀಕಿಗೆ ಮದುವೆ ಇತ್ತು. ಸೊ ಇವತ್ತು ಅವರ ಮನೆಯಲ್ಲಿ reception ಇದೆ ಆಯಿತಾ, ನಮ್ಮ ಅತ್ತಿಗೆ ಮನೆ ಹತ್ರನೇ ಉಪ್ಪಿನಂಗಡಿ ಕೆಮ್ಮಾರದಲ್ಲಿ. ಹಾಗೆ ಇವಾಗ ರೆಡಿಯಾಗಿ ಹೋಗ್ತಾ ಇದ್ವಿ. ಇವಾಗ ಟೈಮ್ ಒಂದು 10:30 ಆಗ್ತಾ ಬಂತು ಆಯಿತಾ. ಬಸ್ಸಲ್ಲಿ ಹೋಗಬೇಕು. ಆ್ಯಂಡ್ ಉಪ್ಪಿನಂಗಡಿಗೆಲ್ಲ ಬಸ್ ಫುಲ್ ರಶ್ ಇರುತ್ತೆ ಆಯಿತಾ. ಆದರೆ ಪ್ರೈವೇಟ್ ಬಸ್ಸಲ್ಲಿ ಹೋಗಬೇಕು, ನೋಡ್ಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವನನ್ನು ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವನ ಹತ್ರ ಕೂಡ ಮಂಗ ಮಾಡಿದೆ ಗೈಸ್, ನಾನು ಕೆಲ್ಸಕ್ಕೆ ಹೋಗುದು ಅಂತ ಹೇಳ್ಬಿಟ್ಟು ಆಫೀಸಿಗೆ. ಬಟ್ ಅವನಿಗೆ ಗೊತ್ತಾಯ್ತು ನಾನು ರೆಡಿ ಆಗುವಾಗ ಎಲ್ಲಿಗೋ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವನು ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡ್ದ. ಹಾಗಾಗಿ ಇವನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಿಕ್ಕವನಿಗೆ ಆಫೀಸಿಗೆ ಹೋಗುದು ಅಂತ ಹೇಳಿ ಮಂಗ ಮಾಡಿ, ಬರುವಾಗ ತಿಂಡಿ ಎಲ್ಲ ತಗೊಬರ್ತೀನಿ ಅಂತ ಹೇಳಿ ಅವನನ್ನು ಬಿಟ್ಟು ಬಂದಿದ್ದೀನಿ ಆಯಿತಾ. ಸೊ ಫೈನಲಿ ಇವಾಗ ಹೋಗ್ತಾ ಇದ್ದೀನಿ. ದೂರ ಹೋಗೋದು ಚಿನ್ನ, ದೂರ ಹೋಗೋದು. ಕೆಲ್ಸಕ್ಕೆ ಹೋಗೋದಲ್ಲ, ಸುಮ್ಮನೆ ಕೂತ್ಕೊಂಡು ಹೋಗಲ್ಲೇ, ಉಪದ್ರ ಮಾಡೋಕ್ಕಿಲ್ಲ. ಮುಗ್ಗೋಣ. ಏ, ಇದೊಂದು ಕೊಡಿ. ಯಾವುದು? ಬೇಡ ಬಾಬಾ, ಅದೆಲ್ಲ ತಿನ್ನಕ್ಕಾಗದು.
ನಾವೊಂದು 12 ಗಂಟೆ ಅಷ್ಟೊತ್ತಿಗೆ ಉಪ್ಪಿನಂಗಡಿ ಕೆಮ್ಮಾರಕ್ಕೆ ಮುಟ್ಟಿದ್ವಿ ಆಯಿತಾ. ಸೊ ಇವಾಗ ಫಸ್ಟ್ ಅತ್ತಿಗೆ ಮನೆಗೆ ಹೋಗುವ ಅಂತೇಳಿ ಅಂದ್ಕೊಂಡಿದ್ವಿ. ಅಂದರೆ ನಾವು ಅಲ್ಲಿ ಯಾವುದೇ ಫಂಕ್ಷನ್ ಇದ್ದರೂ ಫಸ್ಟ್ ಅತ್ತಿಗೆ ಮನೆಗೆ ಹೋಗಿ ಒಂದು ಸ್ವಲ್ಪ ರೆಡಿಯಾಗಿ ನೆಕ್ಸ್ಟ್ ಹೋಗುವಂಥದ್ದು ಆಯಿತಾ. ಹಾಗೆ ಇವಾಗ ಸ್ವಲ್ಪ ಬೇಗ ಬಂದಿದ್ವಲ್ಲ, 12 ಗಂಟೆ ಆಗಿತ್ತು ಅಷ್ಟೇ. ಏನು ಬಸ್ಸಲ್ಲಿ ಬಂದು ತಲೆ ಕೂದಲೆಲ್ಲ ತುಂಬ ಹರಡ್ಕೊಂಡಿತ್ತು. ಸೊ ಹಾಗೆ ಸ್ವಲ್ಪ ರೆಡಿಯಾಗಿ ನೆಕ್ಸ್ಟ್ ಏನು ರಿಸೆಪ್ಷನ್ಗೆ ಹೋಗೋಣ ಅಂತೇಳ್ಬಿಟ್ಟು ಫಸ್ಟ್ ಇಲ್ಲಿಗೆ ಬಂದ್ವಿ ಆಯಿತಾ. ಹಾಗೆ ಸಿಕ್ಕಾಪಟ್ಟೆ ಬಿಸಿಲು ಆಯಿತಾ. ಎಷ್ಟು ಬಿಸಿಲು ಅಂತ ಹೇಳಿದ್ರೆ ಯಾವ ಫಂಕ್ಷನ್ಗೂ ಎಲ್ಲಿಗೂ ಬರೋದೇ ಬೇಡ ಅಂತ ಅನ್ನಿಸ್ತಾ ಇದೆ. ಹಾಗೆ ಇಲ್ಲಿ ನೋಡಿ, ಅತ್ತಿಗೆ ಮಕ್ಕಳೆಲ್ಲ ರೆಡಿ ಆಗ್ತಾ ಇದ್ದಾರೆ. ಹಾಗೆ ಅಕ್ಕ ಎಲ್ಲ ಸ್ವಲ್ಪ ಬೇಗನೆ ಬಂದರು, ಅವರು ಸ್ಕೂಟಿಯಲ್ಲಿ ಬಂದರು ಆಯಿತಾ, ಅಕ್ಕ ಹಾಗೆ ಭಾವ.
ಯವ್ವ, ಇದೆಂತದ್ದು?
ರೆಕ್ಕೆ ಅದು ಕೊಡುವಾಗ ತಿಂಡಿ ಆಗ್ತದೆ ಕೊಡು. ನಿಮಗೆ ಅದೇನಾ ಡ್ರೆಸ್? ಅದೇನಾ ಅಂಗಿ? ಸಾಕು.
ಸ್ವಲ್ಪ ಮತ್ತೆ ಲೈಟಾಗಿ ರೆಡಿಯಾಗಿ ಇವಾಗ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ ಆಯಿತಾ. ಆ್ಯಂಡ್ ನಾನು ಮನೆಯಿಂದ, ನಾನು ಮತ್ತು ಮೋಕ್ಷಿತ್ ಮಾತ್ರ ಹೊರಟಿದ್ದಲ್ವ, ಅತ್ತೆ ಸ್ವಲ್ಪ ಬೇಗನೆ ಹೊರಟಿದ್ದಾರೆ ಆಯಿತಾ. 9:30 ಅಷ್ಟೊತ್ತಿಗೆ ಹೊರಟಿದ್ರು. ನಾನು ಬರ್ತೀಯಾ ಅಂತ ಕೇಳಿದರು, ನಂದು ರೆಡಿಯಾಗಿ ಆಗಿರಲಿಲ್ಲ ಆಯಿತಾ. ಸೊ ನೀವು ಹೋಗಿ ಅಂತ ಹೇಳಿದ್ದೆ ಆಯಿತಾ. ಸೊ ಬಟ್ ಉಪ್ಪಿನಂಗಡಿ ಬರೋ ಅಷ್ಟರಲ್ಲಿ ಅವರು ಕೂಡ ಅಲ್ಲಿ ಇಳಿತಿದ್ದಾರೆ ಅಷ್ಟೇ ಬಸ್ಸಲ್ಲಿ, because ಅವರು ಗೌರ್ಮೆಂಟ್ ಬಸ್ಗಾಗಿ ವೆಯ್ಟ್ ಮಾಡ್ತಾ ಇದ್ರಂತೆ. ಅದು 10:30 ಅಷ್ಟೊತ್ತಿಗೆ ಬಂತು. ನಾನು ಮನೆಯಿಂದನೇ 10:30ಗೆ ಹೊರಟಿದ್ದು ಆಯಿತಾ. ಸೊ ನನಗೆ ಶಾಕ್ ಆಯಿತು, ಅವ್ರು ಅಷ್ಟು ಬೇಗ ಹೊರಟಿದ್ದಾರೆ, ಇನ್ನು ನೋಡಿದ್ರು ಉಪ್ಪಿನಂಗಡಿಯಲ್ಲಿದ್ದಾರೆ ಅಂತ. ಸೊ ಹಾಗೆ ಆ್ಯಂಡ್ ಉಪ್ಪಿನಂಗಡಿಯಲ್ಲಿ ಅತ್ತೆ ಸಿಕ್ಕಿದ್ರಲ್ಲ ಒಟ್ಟಿಗೆ, ಹಾಗೆ ಉಪ್ಪಿನಂಗಡಿಯಿಂದ ಕೆಮ್ಮಾರಕ್ಕೆ ಒಟ್ಟಿಗೆ ಹೋದ್ವಿ. ಹಾಗೆ ರಿಸೆಪ್ಷನ್ ಎಲ್ಲ ಮುಗಿಸಿ ನಾನು ಒಂದು 2:15 ಅಷ್ಟೊತ್ತಿಗೆ ಮನೆಗೆ ಹೊರಟೆ ಆಯಿತಾ. Because ಅತ್ತೆ ಹಾಗೆ ಅಕ್ಕ ಭಾವ ಎಲ್ಲ ಅತ್ತಿಗೆ ಮನೆಯಲ್ಲೇ ನೈಟ್ ಉಳಿತಾರಂತೆ. ಆ್ಯಂಡ್ ನಾನು ವಾಪಸ್ ಅತ್ತಿಗೆ ಮನೆಗೆ ಹೋಗಿಲ್ಲ ಆಯಿತಾ ರಿಸೆಪ್ಷನ್ ಮುಗಿಸಿ, because ಅತ್ತಿಗೆ ನಿಲ್ಲು ಅಂತ ಏನು ಜಾಸ್ತಿ ಒತ್ತಾಯ ಮಾಡ್ತಾರೆ. ಸೊ ಹಾಗಾಗಿ ನಾನು ರಿಸೆಪ್ಷನ್ ಮುಗಿಸಿ ಸೀದಾ ಬಸ್ಸಲ್ಲಿ ಹತ್ತಿ ಮನೆಗೆ ಹೊರಟೆ. ಹಾಗೆ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.